ಈಗ ನೀವು ನೋಡುತ್ತಿರುವ ವಿಡಿಯೋ ಇದು ಸೌದಿ ಅರೇಬಿಯಾದ ಜದ್ದಾ ಎಂಬ ಪ್ರದೇಶದ್ದು. ಮತ್ತು ಇವತ್ತು ಕೆಲವರಿಗೂ ಕುತೂಹಲ ಇರ್ಬೋದು, ಅಂದರೆ ವಿದೇಶದಲ್ಲಿ ಯಾವ ರೀತಿ ಇರ್ತದೆ ಅಂದರೆ ಒಂದು ನೋಡಲಿಕ್ಕೆ. ಸೊ ಅದಕ್ಕೋಸ್ಕರ ನಾನು ವಿಡಿಯೋ ಮಾಡ್ತಿದ್ದೇನೆ. ಮೊದಲನೇದಾಗಿ ಇದು ನಾನು ಬಂದದ್ದು ಇಲ್ಲಿ ಚಹಾ ಕುಡಿಯಲು, ಅಂದರೆ ತಿಂಡಿ. ಇಲ್ಲಿ ಕೇರಳ ರೆಸ್ಟೋರೆಂಟ್, ಇಲ್ಲಿ ಪ್ಯಾಲೇಸ್ ರೆಸ್ಟೋರೆಂಟ್ ಅಂತ ಒಂದು ಇದೆ. ಸೊ ಅಲ್ಲಿಗೆ ಬಂದಿದ್ದೇನೆ. ಇಲ್ಲಿ ನೋಡ್ಬೋದು, ಇದು ಅಂದರೆ ಕೇರಳದವ್ರದ್ದು ಫುಲ್ ಕಂಪ್ಲೀಟ್. ಮತ್ತು ತಿಂಡಿ ಕೂಡ ನೋಡಿ ನಾನು ಆರ್ಡರ್ ಮಾಡಿದ್ದೇನೆ. ಮತ್ತು ಸ್ಪೆಷಲ್ ಇಲ್ಲಿದ್ದು ಚಹಾ ತುಂಬಾ ಚೆನ್ನಾಗಿ ಟೇಸ್ಟಿಯಾಗಿರ್ತದೆ. ಈಗ ಚಹಾ ಕುಡಿದು ಹೊರಗೆ ಹೋಗ್ತಿದ್ದೇನೆ. ನೋಡಿ, ಇದು ರಸ್ತೆ ಯಾವ ರೀತಿ ಇರ್ತದೆ ಅಂತ. ಇದು ಈಗ ನಾವು ನೋಡುತ್ತಿರುವುದು ಇದು ಸೌದಿ ಅರೇಬಿಯಾದ ಶಾಲೆ. ತುಂಬಾ ದೊಡ್ಡದಾಗಿದೆ ಮತ್ತು ಅಷ್ಟು ಜಾಸ್ತಿ ಇವರು ಸೆಕ್ಯೂರಿಟಿಗೆ ಜಾಸ್ತಿ ಒತ್ತು ಕೊಡ್ತಾರೆ. ಅಂದರೆ ಕಾಂಪೌಂಡ್ ಅಷ್ಟೇ ತುಂಬ ದೊಡ್ಡದಾಗಿ ಕಟ್ಟಿರ್ತಾರೆ. ಮತ್ತು ಸಾಮಾನ್ಯವಾಗಿ ಸೆಕ್ಯೂರಿಟಿನವರು ತುಂಬ ಜಾಸ್ತಿ ಇರ್ತಾರೆ ಇಂಥ ಶಾಲೆಗಳೆಲ್ಲ. ಹಾಗೂ ನಾನು ಸೌದಿ ಅರೇಬಿಯಾಕ್ಕೆ ಬಂದ ಮೇಲೆ ಗಮನಿಸಿದ ಮತ್ತೊಂದು ಅಂಶವೆಂದರೆ, ಇಲ್ಲಿ ನಡೆದುಕೊಂಡು ಹೋಗುವವರ ಜನಸಂಖ್ಯೆ ತುಂಬಾ ಕಮ್ಮಿಯಾಗಿರ್ತದೆ. ಅಂದರೆ ಹೆಚ್ಚಿನವರು ಸ್ಪೆಷಲಿ ಸೌದಿನವರ ಮನೆಯಲ್ಲಿ ಒಬ್ಬರಿಗೊಂದು ಕಾರ್ ಥರ ಈ ರೀತಿ ಇರ್ತದೆ. ಮತ್ತು ಬೇರೆ ಬೇರೆ ದೇಶದವರು ಬಂದು ಬರುವವರು ಮಾತ್ರ ನಮಗೆ ಕಾಣ ಸಿಗುತ್ತಾರೆ. ಇಲ್ಲಿ ನೋಡ್ಬೋದು ನೋಡಿ. ಮತ್ತು ಇಲ್ಲಿ ಬಿಸಿಲು ಕೂಡ ತುಂಬಾ ಜಾಸ್ತಿಯಾಗಿರ್ತದೆ ಸಾಮಾನ್ಯವಾಗಿ. ಸೊ ನೋಡಿ, ಇವತ್ತು ನಾನು ನೋಡ್ತಿದ್ದೇನೆ ಸುಮಾರು ನಲವತ್ತು ಡಿಗ್ರಿ ಸೆಲ್ಸಿಯಸ್ ಅಷ್ಟು ಇದೆ. ಹೆಚ್ಚೊತ್ತು ನಡಲಿಕ್ಕಾಗೋದಿಲ್ಲ. ಇದು ನೋಡಿ, ಇಲ್ಲಿಗೆ ಬಂದಿದ್ದ ಇದು ಫಿಶ್ ಮಾರ್ಕೆಟ್, ಅಂದರೆ ಫಿಶ್ ಶಾಪ್ ಅಂತ ಹೇಳ್ಬೋದು, ಮಾರ್ಕೆಟ್ ಅಂತಲೇ ಅಲ್ಲ. ಸೊ ಇಲ್ಲಿ ನೋಡ್ಬೋದು, ಇಲ್ಲಿ ಬೇ ಇದು ಕೂಡ ಕೇರಳದವರದ್ದೇ, ಅಂದರೆ ನಮ್ಮೂರಿನ ಮೀನುಗಳು ಈ ಥರದ್ದೆಲ್ಲ ಸಿಗುತ್ತವೆ ಇಲ್ಲಿ. ಮತ್ತು ಇದು ಬಕ್ಕಾಲ, ಬಕ್ಕಾಲ ಅಂದರೆ ಅಂಗಡಿ, ಇಲ್ಲಿ ಬಕ್ಕಾಲ ಅಂತ ಹೇಳ್ತಾರೆ ಅಂಗಡಿಗೆ. ಇಲ್ಲಿಗೆ ಬಂದಿದ್ದೇನೆ ಏನಾದರೂ ಒಂದು ತಗೊಳ್ಳುವ ಅಂತ. ಸೊ ಇಲ್ಲಿ ಕೂಡ ಡ್ರೈ ಫಿಶ್ ಈ ಥರದ್ದೆಲ್ಲ ಇರ್ತದೆ ಬಕ್ಕಾಲದಲ್ಲಿ ಕೂಡ ಇಲ್ಲಿ ಅಂಗಡಿ. ಮತ್ತು ಇದು ಕೂಡ ಇಲ್ಲಿ ಹೆಚ್ಚಿನ ಅಂಗಡಿ, ಇದು ಶಾಪ್ ಇದೆಲ್ಲ ಕೇರಳದವರದ್ದೇ ಆಗಿರ್ತದೆ. ಇದು ನೋಡ್ಬೋದು.
ಇಲ್ಲಿ ಬೆಳಿಗ್ಗೆ ಹತ್ತು ಗಂಟೆ ಆಗಿದೆ, ಆದರೂ ಕೂಡ ಇಲ್ಲಿ ಬಿಸಿಲು ಜಾಸ್ತಿ ಆಗ್ತಿದೆ. ಸೊ ನಾನೀಗ ವಿಡಿಯೋವನ್ನು ಎಂಡ್ ಮಾಡ್ತಿದ್ದೇನೆ. ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು.